ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೇವಲ ಪ್ರಶಸ್ತಿ ಪಡೆದುಕೊಂಡರಷ್ಟೇ ಸಾಲದು, ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗುವ ಹಾಗೆ ಸೇವೆ ಸಲ್ಲಿಸುವುದು ಪ್ರಶಸ್ತಿ ಪಡೆದುಕೊಂಡವರ ಪರಮ ಕರ್ತವ್ಯವಾಗಬೇಕು ಎಂದು ದೊಡ್ಡಬಳ್ಳಾಪುರದ ವಾಲ್ಮೀಕಿ ಮಠದ ಬ್ರಹ್ಮಾನಂದ ಸ್ವಾಮೀಜಿರವರು ಹೇಳಿದರು. ಹೈದರಾಬಾದ್ನ ಪ್ರತಿಷ್ಠಿತ ಅಕ್ಷಯ ಪ್ರಾರ್ಥನಾ ಫೌಂಡೇಶನ್ ಸಂಸ್ಥೆ ಬೆಂಗಳೂರಿನ ಗಾಂಧಿನಗರದ ಬಾಪು ಸಭಾಂಗಣದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ತೋರಿದ ಸಾಧಕರಿಗೆ ಹಮ್ಮಿಕೊಂಡಿದ್ದ ಭಾರತ ಸೇವಾ ರತ್ನ ಪ್ರಶಸ್ತಿ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ವ್ಯಕ್ತಿತ್ವ, ಸೇವೆ, ತ್ಯಾಗ, ಹೋರಾಟದಿಂದ ಮಾತ್ರ ಪ್ರಶಸ್ತಿಗಳು ಸಿಗುವಂತಾಗಬೇಕು. ಅರ್ಹತೆ ಇದ್ದವರಿಗೆ ಪ್ರಶಸ್ತಿ ದೊರೆತಾಗ ಅವರ ಜವಾಬ್ದಾರಿ ಹೆಚ್ಚಾಗಿ ಮತ್ತಷ್ಟು ಸಮಾಜ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೇರಣೆ ನೀಡಿದಂತಾಗುತ್ತದೆ ಎಂದು ತಿಳಿಸಿದರು.
ಮಾಡ್ತಾ ಇರ್ತಕ್ಕಂಥ ಸೇವೆ ಏನಿದೆ ಅದನ್ನು ಗುರುತಿಸಿ ನಿಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇದರ ಮಹತ್ವವನ್ನು ತಾವೆಲ್ಲ ಅರ್ಥಕೊಂಡು ಇನ್ನೂ ಹೆಚ್ಚಿನ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಬಂದಿದೆ ಅಂತ ಅರ್ಥ ಈ ಪ್ರಶಸ್ತಿಯ ಉದ್ದೇಶ. ನೀವು ಇನ್ನೂ ಹೆಚ್ಚಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ನಿಮ್ಮ ಕೈಲಾದ ಸೇವೆಯನ್ನು ಸಮಾಜಕ್ಕೆ ಸಲ್ಲಿಸಿದಾಗ ಮಾತ್ರ ಈ ಪ್ರಶಸ್ತಿಗೆ ಗೌರವ ಬರುತ್ತೆ ಅನ್ನೋದು ನನ್ನ ಭಾವನೆ. ಯಾಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಸುಮಾರು ಗಣ್ಯರು ನಮ್ಮ ಶಾಲೆಗಳಲ್ಲಿ ಬಂದು ಹೇಳ್ತಾ ಇದ್ರು, ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ವಿ. ಸಮಾಜದಿಂದ ನಿರೀಕ್ಷಿಸಬೇಕು, ಅದೇ ಥರ ಸಮಾಜಕ್ಕೂ ಕೂಡ ನಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಬೇಕು ಅನ್ನೋದು ಒಂದು ನಾಣ್ಣುಡಿ ಇದೆ ನಮ್ಮಲ್ಲಿ. ಹಾಗೆಯೇ ಈ ನಮ್ಮ ದೇವಸ್ಥಾನದ ಬಗ್ಗೆ ಮೋಹನ್ ಕಿಶೋರ್ ಅವರು ಎಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಮೂವರಿದ್ದಾರೆ ಪ್ರತ್ಯಕ್ಷ ಸಾಕ್ಷಿಗಳು ದೇವಸ್ಥಾನದ್ದು. ಮೋಹನ್ ಕಿಶೋರ್ ಅವರು ಕೂಡ ಅವರು ಬಂದಾಗ ನನಗೂ ಗೊತ್ತಿರಲಿಲ್ಲ, ಬಂದರು, ಪೂಜೆ ಮುಗಿಸ್ಕೊಂಡ್ರು, ಮತ್ತೆ ಹೋದ್ರು. ಹೋಗಿ 15 ದಿನಕ್ಕೆ ಅವ್ರಿಗೆ ಪ್ರಮೋಷನ್ ಬಂತು. ಬಟ್ ಅದು 2 ವರ್ಷಗಳಿಂದ ಪೆಂಡಿಂಗ್ ಇತ್ತಂತೆ. 2 ವರ್ಷಗಳಿಂದ ಆಗದೇ ಇರೋ ಕೆಲಸ ಅಲ್ಲಿ ಬಂದು ಆ ಶಕ್ತಿನಾಗ ಅಮ್ಮನಿಗೆ ಒಂದು ಸೇವೆಯನ್ನು ಸಲ್ಲಿಸಿದ ತಕ್ಷಣ ಆಯಿತು. ಹಾಗೆ ಇನ್ನೊಬ್ಬರು ಸುಧಾ ಮೇಡಮ್ ಅಂತಿದ್ದಾರೆ, ಹಿಂದೆ ಕೂತ್ಕೊಂಡಿದ್ದಾರೆ. ಅವರು ಕೂಡ ಶಿಕ್ಷಕರು, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿದ್ದಾರೆ. ಅವರಿಗೆ ಅಲ್ಲಿ ಬಂದು ಸೇವೆ ಮಾಡಿ ಹೋದ ತಕ್ಷಣ ಮುಖ್ಯ ಶಿಕ್ಷಕರಾಗಿ ಪ್ರಮೋಷನ್ ಪದೋನ್ನತಿಯನ್ನು ಪಡ್ತಾರೆ.
ಹಾಗೆ ಅಲ್ಲಿ ಬಂದವರಿಗೆಲ್ಲರಿಗೂ ಒಂದು ವಿಶೇಷವಾದಂಥ ಸೌಲಭ್ಯಗಳು ಆಗ್ತಾ ಇದೆ. ಇದಕ್ಕೆ ನನ್ನ ಒಂದು ಅನುಭವದ ಪ್ರಕಾರ ಕಾರಣ ಏನಿರ್ಬೋದು ಅಂತ ನಾನು ಹುಡುಕ್ತಾ ಹೋದಾಗ, ಈ ಯುಗಗಳಿದೆಯಲ್ವಾ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕಲಿಯುಗ ಅಂತ್ಯ ಆಗೋ ಸಮಯ ಬರ್ತದೆ, ಸತ್ಯಯುಗ ಪ್ರಾರಂಭ ಆಗ್ತಾ ಇದೆ. ಸೊ ಈ ಪೀರಿಯಡ್ ಏನಿದೆ, ಒಂದು 20-30 ಇಯರ್ಸ್ ಫ್ಯೂಚರಲ್ಲಿ ಬರುವಂಥ 20-30 ಇಯರ್ಸ್ ಏನಿದೆ, ಇದನ್ನು ಸಂಧ್ಯಾಕಾಲ ಅಂತ ಕರಿತೀವಿ. ಈ ಪೀರಿಯಡಲ್ಲಿ ಏನಾಗುತ್ತೆ, ಈ ಸಮಯದಲ್ಲಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಥವಾ ಯಾವುದೇ ಪುಣ್ಯ ಕ್ಷೇತ್ರಗಳಿಗೆ ಹೋದರೂ ಕೂಡ ನೀವೇನು ಅಂದ್ಕೊಂಡ್ರೂ ಆಗುತ್ತೆ. ಇದು ಬಹಳ ಪ್ರಾಶಸ್ತ್ಯವಾದಂಥ ಸಮಯ.